Ambani news ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಬೇಕಾಬಿಟ್ಟಿಯಲ್ಲಿ ಸುಮಾರು ಮಾತುಗಳು ಮಾತಾಡ್ತಾರೆ. ಆದರೆ ಇದಕ್ಕೆ ಇತಿಮಿತಿ ಇರಬೇಕು. ಮಾತಾಡಿದ್ರೆ ನಗರಸಭೆಯಲ್ಲಿ ಅಕೌಂಟಲ್ಲಿ ಕೋಟಿ ಕೋಟಿಗಳು ದುಡ್ಡಿದೆ ಅಂತಾರೆ. ಆ ಕೋಟಿಗಳು ದುಡ್ಡು ಇರೋದೋ ಅಥವಾ ಕೋಟಿಗಳು ಇರೋದೋ ಗೊತ್ತಿಲ್ಲ ಅಕೌಂಟ್ಗಳಲ್ಲಿ. ಈಗವರೆಗೂ ನಮ್ಮ ಗೌರವಧನ ಕೊಟ್ಟಿಲ್ಲ ಕಮಿಷನರ್ ಅವರು. ಕೇಳಿದ್ರೆ ಅಕೌಂಟ್ಗಳು ಸರಿ ಇಲ್ಲ ಅಂತ ಯಾರಿಗೂ ಹೇಳ್ತಾರಂತೆ. ಒಬ್ಬ ಮಾಧ್ಯಮ ಮಿತ್ರ ಸ್ನೇಹಿತನಿಗೆ ಅಕೌಂಟ್ಗಳು ಸರಿ ಇದ್ದಿದ್ರೆ 16,000 ರೂಪಾಯಿ ಹೇಗೆ ಬರ್ತದೆ, ಕೆಲವ್ರಿಗೆ 32,000 ಹೇಗೆ ಬರ್ತದೆ, ಇವೆಲ್ಲ ಗಮನಿಸ್ಬೇಕು. ಈ ಗಮನಿಸ್ಬಿಟ್ಟು ದಯವಿಟ್ಟು ನಮ್ಮ ಗೌರವಧನ ಏನಿದೆ, ನಾವು ಸೇವೆ ಮಾಡಿರುವಂಥವ್ರು, ನಾವೇನು ಅಧಿಕಾರಿಗಳಾಗಿ ಸಂಬಳಗಳು ತಗೊಂಡಿರೋರಲ್ಲ, ನಾವು ಸೇವೆ ಮಾಡಿರುವಂಥವ್ರು. ಆ ಸೇವೆ ಮಾಡಿರೋದ್ರಿಂದ ನಮ್ಗೆ ಸರ್ಕಾರ ಗುರುತಿಸಿ ನಮ್ಗೆ ಗೌರವಧನವನ್ನು ಕೊಡತ್ತೆ. ಆ ಗೌರವಧನ ಕೊಡಕ್ಕೆ ಇವ್ರಿಗೆ ಶಕ್ತಿ ಇಲ್ದಿದ್ರೆ ಇನ್ನೇನ್ ಮಾತಾಡ್ಬೇಕು ಹೇಳಿ? ಲೈಟ್ಗಳು ಹೋದ್ರೆ ಕೇಳಬಾರ್ದು, ಮೋರಿಗಳು ಫುಲ್ ಆಗಿದ್ರೆ ಕೇಳಬಾರ್ದು, ಕಸ ಇದ್ರೆ ಕೇಳಬಾರ್ದು, ಚಿಂತಾಮಣಿ ಏನಾದ್ರೂ ಕೇಳಬಾರ್ದು, ಹೇಳಬಾರ್ದು. ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಇವ್ರಿಗೆ ಕಾನ್ಫರೆನ್ಸ್ಗಳು ಮಾಡಕ್ಕೆ ಯಾರ ಅಧಿಕಾರ ಕೊಟ್ರು? ಏನ್ DC permission ಕೊಟ್ರ? ಪ್ರೆಸ್ ಮೀಟ್ಗಳು ಮಾಡಕ್ಕೆ ಅಥವಾ ಮಿನಿಸ್ಟರ್ಗಳು ಕೊಟ್ರ? ಪದೇ ಪದೇ ಏನ್ ಅನ್ಕೊಂಡಿದ್ದಾರೆ ಇವರು? ಏನಾದ್ರೂ ಸರ್ಕಾರಿ ಅಧಿಕಾರಿ, ಇವ್ರ ಲಿಮಿಟ್ ಏನಂದ್ರೆ ಕೆಲಸ ಮಾಡಿ ಇವ್ರ ಹತ್ರ ಸಂಬಳ ತಗೊಳ್ಳೋಂಥದ್ದು ಸರ್ಕಾರದಿಂದ. ನಾವೆಲ್ಲ ಜನಪ್ರತಿನಿಧಿಗಳು, ನಾವೆಲ್ಲ ಸೇವೆ ಮಾಡೋರು. ಹಾಗೆ ನನ್ನ ಇಂಟ್ರೆಸ್ಟ್ ಇದ್ರೆ, ನಾನು ಪದೇ ಪದೇ ಹೇಳ್ತೀನಿ, ಹಾಗೆ ನನ್ನ ಇಂಟ್ರೆಸ್ಟ್ ಇದ್ರೆ ರಾಜಕೀಯ ವ್ಯಕ್ತಿಗಳ ತರ ಮಾತಾಡ್ಬೇಕಾದ್ರೆ ಸಂವಿಧಾನದಲ್ಲಿ ಹಕ್ಕಿದೆ. ಆಚೆ ಬಂದು ರಾಜೀನಾಮೆ ಕೊಟ್ಬಿಟ್ಟು ರೆಡಿ ಆಗ್ಲಿ, ನಗರಸಭೆಗಾದ್ರೂ ಆಗ್ಲಿ, ZP ಆಗ್ಲಿ, TPS ಆಗ್ಲಿ, ಗ್ರಾಮ ಪಂಚಾಯತ್ ಆಗ್ಲಿ, ರೆಡಿ ಆಗಿ ಬರ್ಲಿ, ನೋಡೋಣ. ಅಲ್ಲಿ ಆ ಸ್ಥಾನದಲ್ಲಿ ಕೂತ್ಕೊಂಡು ಏನಾದ್ರ ಮಾತಾಡೋದು ಎಷ್ಟು ಮಟ್ಟಕ್ಕೆ ಸರಿ? ಅವೆಲ್ಲ ನಡೆಯೋದಿಲ್ಲ. ಫಸ್ಟ್ ನಮ್ ಗೌರವಧನ ಕೊಡ್ಬೇಕು. ಇಲ್ದಿದ್ರೆ 2-3 ದಿವಸದಲ್ಲಿ ನಾನು ಧರಣಿ ಕುಟ್ಕೊಂತೀನಿ ಅಲ್ಲಿ ಆಫೀಸ್ ಮುಂದೆ.
ಎಷ್ಟು ತಿಂಗಳು ಬರಬೇಕು ಗೌರವಧನ ನಿಮಗೆ?
ಸರ್, 8 ತಿಂಗಳಲ್ಲಿ ಗೌರವಧನ ಕೊಡ್ಬೇಕಾಗಿತ್ತು. ಆ 8 ತಿಂಗಳಲ್ಲಿ ಕೆಲವ್ರಿಗೆ ಎಲ್ಲೋ ಟೂರ್ ಹೋಗಿದ್ರಂತೆ, ಟೂರ್ ಪ್ರೋಗ್ರಾಮ್, ಅವ್ರು 32,000 ಹಾಕವ್ರೆ, ನಮಗೆ 16,000 ಹಾಕಿದ್ದಾರೆ. ನಾನು ಹೇಳ್ದೆ ಅಲ್ಲ, ಪಕ್ಷಪಾತ ಧೋರಣೆ ಅಂತ. ಇವ್ರು ಬೇಕಾಗಿರೋರ್ಗೆ ಏನ್ ಬೇಕಾದ್ರೂ ಮಾಡ್ಕೊಂತಾರೆ, ನಮ್ ಕೇಳಿದ್ರೆ ಕೊಡ್ತೀನಂತ. ಅಂದ್ರೆ ನೆಗ್ಲಿಜೆನ್ಸಿ, ಪ್ರತಿಯೊಂದು ನೆಗ್ಲಿಜೆನ್ಸಿ. ಎಷ್ಟು ದಿವಸ ಈ ರೀತಿ ನಡೆಯುತ್ತೆ? ಏನ್ ತುಗ್ಲಕ್ ದರ್ಬಾರ, ಹಿಟ್ಲರ್ ಶಾಹಿ ದರ್ಬಾರ?
ನಿಮ್ಗೆ ಎಷ್ಟು ಬರಬೇಕು ಗೌರವಧನ?
ಇನ್ನ 16,000 ಬರಬೇಕು, ಇನ್ನ ಜಾಸ್ತಿ ಬರಬೇಕು. ಇವ್ರು ಹೇಳೋ ಪ್ರಕಾರ 8 ತಿಂಗಳಿಂದ ಅಂದ್ರೆ 16,000 ಬರಬೇಕು.
ತಿಂಗಳಿಗೆ 2,000.
ಹೌದು, 4,000.
ಅದು ರಾಜಕೀಯ ನಿಂತ ನೀರಲ್ಲ, ಹರಿವ ನೀರು. ಯಾರು ಶತ್ರು ಇಲ್ಲ, ಯಾರು ಮಿತ್ರರು ಅಲ್ಲ. ನಾಳೆನೇ ಬರ್ಲಿ ಕ್ಯಾಟಗರಿ, ಏನ್ ಬರುತ್ತೋ ಎಲ್ಲಿ ಬರುತ್ತೋ ಎಲ್ಲದಕ್ಕೂ ರೆಡಿ. ಯಾರು ಇಲ್ಲಿ ಭಯ ಪಡ್ಕೊಂಡು ಗಡಗಡ ಅಂತ ಅಲ್ಲಾಡ್ತಾ ಇಲ್ಲ. ಫೇಸ್ ಮಾಡೋ ಶಕ್ತಿ ಇದೆ. ಮಾಸ್ಟರ್ಸ್ ಡಿಗ್ರಿ ತಗೊಂಡಿದ್ದೀವಿ ರಾಜಕೀಯದಲ್ಲಿ. ಯಾವ ಸಮಾಜದಲ್ಲಿ ಮಾಡಬೇಕು ಅಂತ ನಮಗೂ ಗೊತ್ತಿದೆ. ನಾವೇನು ಉತ್ತರ ಕೊಡಬೇಕು ಆ ಸಮಯದಲ್ಲಿ, ಯಾವ ಸಮಯದಲ್ಲಿ, ಚುನಾವಣೆಗಳ ಸಮಯದಲ್ಲಿ ಕೊಡ್ತೀವಿ. ಏನು ಇವತ್ತು ಗೇಟ್ಗಳಿಗೆ ಬೀಗ ಹಾಕಿದಾರಲ್ಲ, ನೀವು ಎಂಟೈರ್ ಇಂಡಿಯಾದಲ್ಲಿ ನೋಡಿ, ಒಂದೊಂದು ಸರ್ಕಾರಿ ಆಫೀಸ್ಗೆ ಮೂರ್ ಮೂರು ಬಾಗಿಲು ನಾಲ್ಕು ಬಾಗಿಲು ಇರ್ತದೆ ಗೇಟ್ಗಳು ಬರೋ ಹೋಗೋವ್ರಿಗೆ. ಆದ್ರೆ ನಮ್ಮ ಚಿಂತಾಮಣಿಯಲ್ಲಿ ಒಂದು ಬೀಗ ಹಾಕ್ಬಿಡ್ತಾರೆ. ಯಾಕೆ ಹಾಕ್ತಾರಂತ ನೀವು ಕೇಳಬೇಕು. ಹಾಕೋ ಅಧಿಕಾರ ಇಲ್ಲ. ಬೀಗ ಹಾಕುವಂತ ಅಧಿಕಾರ ಯಾರು ಕೊಟ್ಟಿದ್ದು? ಜನರಿಗೆ ಸಮಸ್ಯೆ ಆಗುವಂಥದ್ದಾ? ಮಾಡಿ, ಓಪನ್ ಮಾಡಿ. ಯಾಕೆ ಮಾಡಬಾರ್ದು? ಯಾರು ಬಂದ್ ಮಾಡಿ ಅಂತ ಹೇಳಿರೋದು ಇವ್ರಿಗೆ? ಇವರು ಕಾರ್ ಪಾರ್ಕಿಂಗು ಆಫೀಸ್ ಮುಂದೆ ನಿಂತ್ಕೋಬೋದು, ಬೇರೆಯವ್ರದ್ದು ಕಾರ್ ಆಗ್ಲಿ ಟೂ ವೀಲರ್ ಆಗ್ಲಿ ನಿಂತ್ಕೋಬಾರ್ದು. ಯಾವ ಸೀಮೆ ಕಾನೂನು ಇದೆಲ್ಲ? ಯಾವ ಸೀಮೆ ಕಾನೂನು? ಎಲ್ಲರಿಗೂ ಒಂದೇ ರೂಲ್ ಅಲ್ವಾ? ಹಾಕ್ಬೇಕಲ್ಲ, ಅವ್ರದ್ದು ಕಾರ ಹಿಂದೆ ಹಾಕ್ಬೇಕಲ್ಲ. ಏನ್ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದಾರಲ್ಲ, ಹಾಕ್ಬೇಕಲ್ಲ. ನಿಮ್ಮ ಅಧಿಕಾರಿಗಳದ್ದು ಕಾರ್ ಪಾರ್ಕಿಂಗ್ ಯಾಕಲ್ಲ ಹಾಕೋದು? ನಿಮ್ಗೊಂದು ಕಾನೂನು, ಸಾರ್ವಜನಿಕರಿಗೊಂದು ಕಾನೂನಾ? ಗೇಟ್ಗಳಿಗೆ ಬೇಕಾಗೋದು. ಮತ್ತೆ ನಾನು ಏನೋ ಕ್ಯಾಟಗರಿ ಚೇಂಜ್ ಮಾಡಿಬಿಡ್ರಿ, ನಾಳೆ ಮಾಡಿಬಿಡಿ, ಅಥವಾ ಡಿಲಿಮಿಟೇಷನ್ ಮಾಡಿಬಿಡಿ. ಈ ಯಾರು ಎಲ್ಲಿ ಭಯ ಪಡುವಂಥವ್ರು ಯಾರು ಇಲ್ಲ ಇಲ್ಲಿ. ಸುಮಾರು ಏರಿಯಾಗಳಿದೆ, ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಡಾಕ್ಟರ್ BR Ambedkar Saheb ಕೊಟ್ಟಿರೋ ಸಂವಿಧಾನದಲ್ಲಿ ನಾವು ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಕಂಟೆಸ್ಟ್ ಮಾಡ್ಬೋದು. ಜನರ ಬೆಂಬಲ ಕೊಡೋದು ಬಿಡೋದು ಅವ್ರ ಕೈಯಲ್ಲಿ ಇರೋದು. ಮತದಾರ ಪ್ರಭುಗಳು ಅಂತ ಹೇಳ್ತೀವಲ್ಲ, ಅವ್ರ ಕೈಯಲ್ಲಿ ಇರೋದು, ಯಾರ ಕೈಯಲ್ಲೂ ಇಲ್ಲ. ಎಲ್ಲದಕ್ಕೂ ರೆಡಿ ಇದೀವಿ. ನಾಳೆನೇ ಅನೌನ್ಸ್ ಆಗಲಿ, ನಾಳೆ ಎಲೆಕ್ಷನ್ ಆಗಲಿ, ಅದಕ್ಕೂ ರೆಡಿ. ಈಗ ಪ್ರಜಾಪ್ರಭುತ್ವದಲ್ಲಿ ಈಗ ಸಪೋಸ್ ಈಗ ಮಹಿಳಾನ ಇನ್ನೊಂದು ಬರುತ್ತೆ, ಮಹಿಳಾಗನ ಅವಕಾಶ ಇರ್ತದೆ. ಅಥವಾ ಆಗ ವಾರ್ಡು ಅಕಸ್ಮಾತು SC ಕ್ಯಾಟಗರಿನೋ ಇನ್ನೊಂದು ಬಂತು, ಅಲ್ಲಿ ನಾವು ನಿಂತ್ಕೊಳಕ್ಕಾಗಲ್ವಲ್ಲ. ಎಲ್ಲ ಜನರಲ್ ಬರುವಂಥದ್ದು, VCA ಬರುವಂಥದ್ದು ಎಲ್ಲ ಹೋಗ್ಬೇಕಲ್ಲ. ರಾಜಕೀಯ ಅಂದ್ರೆ ಮಾಡಿರ್ತೀವಿ.
ಅವರು ಪಾಪ ಡೈರೆಕ್ಟ್.
ಈಗ ಸದ್ಯ ಕಾಂಗ್ರೆಸ್ ಮಾಜಿ ಕಾರ್ಪೊರೇಟರ್ ಆಗಿದ್ದೀನಿ ನಾನು, ಕಾಂಗ್ರೆಸ್ ಪಕ್ಷದಿಂದಾನೇ ಇರೋದಲ್ಲ, ಮಾಜಿ ನಗರಸಭಾ ಸದಸ್ಯನಾಗಿದ್ದೀನಲ್ಲ, ಇನ್ನ ಕಾಂಗ್ರೆಸ್ಸಲ್ಲೇ ಇದ್ದೀನಲ್ಲ ಈಗ ಸದ್ಯಕ್ಕೆ.
ಒಂದು ವೇಳೆ ನೀವು
ಅಭಿವೃದ್ಧಿ ಕಡೆ, ಅಭಿವೃದ್ಧಿ ಎಲ್ಲಿರ್ತದೆ ನಾವು ಅಲ್ಲಿರ್ತೀವಿ. ಅದು ಹಿಟ್ಲರ್ ರಾಜಕೀಯ ಯಾವತ್ತೂ ನಡೆಯೋದಿಲ್ಲ, ಹಿಟ್ಲರ್ ವಿರುದ್ಧವಾಗಿರ್ತೀವಿ. ನಾವೇನಿದ್ರು ಜನಪರವಾಗಿ ಕೆಲಸ ಮಾಡುವಂಥವ್ರು, ಜನರ ಕಷ್ಟ ಸುಖಗಳಿಗೆ ಧ್ವನಿ ಎತ್ತಂಥವ್ರು. ನಮ್ಗೆ ರಾಜಕೀಯನೇ ಜೀವನ ಅನ್ನೋದೇನಿಲ್ಲ. ನಾನೆಲ್ಲೂ ಕಾಂಟ್ರಾಕ್ಟರ್ ಅಲ್ಲ, ಇಲ್ಲಿಗಲ್ ಬಿಸ್ನೆಸ್ಸು ಇಲ್ಲ, ಅದ್ರಲ್ಲಿ ಜೀವನ ಮಾಡುವಂಥದ್ದು ಏನಿಲ್ಲ.
ನಮ್ಗೆ ಯಾವುದೋ ದೊಡ್ಡವ್ರು ಹೇಳ್ಕೊಟ್ಟಿರೋಂಥ ಯಾವುದೋ ಒಂದು ಬಿಸ್ನೆಸ್ಗಳಿದೆ, ಆ ಬಿಸ್ನೆಸ್ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಗೆ ಹೇಗಾದರೂ ಸರಿ, ನಾವು ಎಲ್ಲಿದ್ರೂ ಏನೋ ಒಂದು ಮಾಡ್ತೀವಿ. ರಾಜಕೀಯ ಅಲ್ಲಿ ನಾನು ಮತ್ತೊಮ್ಮೆ ಹೇಳ್ತೀನಿ, ಮಾಸ್ಟರ್ಸ್ ಡಿಗ್ರಿ ನಾವು ಪಡೆದಿದ್ದೀವಿ. ನಾವು ಕೆಲವ್ರಿಗೆ 10 ವರ್ಷ ಸೋಲ್ಸಿದ್ದೀವಿ, ಕೆಲವ್ರಿಗೆ 5 ವರ್ಷ ಸೋಲ್ಸಿದ್ದೀವಿ. ಎಲ್ಲರಿಗೂ ಆ ರುಚಿಗಳಿದೆ. ಇವತ್ತು ಕೆಲವ್ರು ಹೇಳ್ತಾರೆ, ಅಲ್ಲಿ ನೋಡಿದೆ ಆಂಧ್ರ CM ಏನೋ ಹೇಳಿದ್ದಾರೆ ಅಂತ ನನಗೂ ಗಮನಕ್ಕೆ ಬಂತು. ಯಾರೋ ಹೇಳ್ತಾ ಇದ್ರಲ್ಲಿ ಏನಂತ ಅಂತ ಹೇಳಿದ್ರೆ, ಮುಸ್ಲಿಮ್ಸುಗೆ ಅನಿವಾರ್ಯ ಕಾಂಗ್ರೆಸ್ಸು, ಕಾಂಗ್ರೆಸ್ ಇಲ್ಲ ಅಂದ್ರೆ ಮುಸ್ಲಿಮ್ಸ್ ಅಲ್ಲ ಅಂತ ಅವರೆಲ್ಲ ಭ್ರಮೆಯಲ್ಲಿದ್ದಾರೆ. ಯಾವುದೇ ಕಾರಣಕ್ಕೂ ನಮ್ಮಿಂದ ಕಾಂಗ್ರೆಸ್ ಅಷ್ಟೇ ಹೊತ್ತು ಕಾಂಗ್ರೆಸ್ಸಿಂದ ನಾವಲ್ಲ, ಏನಿಲ್ವೇ ಇಲ್ಲ. ನಮ್ಮಿಂದ ಕಾಂಗ್ರೆಸ್ ಅಷ್ಟೇ, ಕಾಂಗ್ರೆಸ್ಸಿಂದ ಮುಸ್ಲಿಮ್ಸು ಇನ್ನೊಬ್ರು ಅವೆಲ್ಲ ಅವ್ರ ಭ್ರಮೆ. ಆ ಭ್ರಮೆಯಲ್ಲಿ ಇಟ್ಕೊಂಡು ಹಂಗೆ ಇಲ್ಲಿ ಜನರು ಉತ್ತರ ಕೊಡ್ತಾರೆ, ಆ ಸಮಯದಲ್ಲಿ ಕೊಡ್ಬೇಕು ಕೊಡ್ತಾರೆ.
ಜಮೀರ್ ಸಾಹೇಬ್ರು.
ನಾವು ಒಂದು ಮಾತು ಹೇಳಕ್ ಬಯಸ್ತೇನೆ. ಇವತ್ತು ನಾನು ಬರೀ ನಮ್ಮ ಕುಟುಂಬದಿಂದ ಒಬ್ಬನೇ ಸ್ಪರ್ಧೆ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ ಬೇಕಂದ. ಆದರೆ ಕೆಲವು ಸಂದರ್ಭಗಳನ್ನು ನೋಡ್ತಾ ಇದ್ರೆ ರಾಜಕೀಯ ಅದು ನಮ್ಮ 7 ಜನ ಇದ್ವಿ ನಮ್ಮ ಫ್ಯಾಮಿಲಿಯಲ್ಲಿ, 7 ಜನನೂ ಸ್ಪರ್ಧೆ ಮಾಡ್ಬೇಕು ಅಂದ್ಕೊಂಡು ನಾವು ಒಂದು ದಿಟ್ಟ ನಿರ್ಧಾರ ತಗೋಬೇಕಂತ ನಾನು ಈಗಲೇ ಆಲೋಚನೆ ಮಾಡ್ತಾ ಇದ್ದೀನಿ. ಎಲ್ಲೆಲ್ಲಿ ನಮ್ಗೆ ಅವಕಾಶಗಳು ಸಿಗತ್ತೆ ಅಲ್ಲಿ ನಾವು ಸ್ಪರ್ಧೆ ಮಾಡ್ತೀವಿ. ಆದರೆ ಇನ್ನೂ ಡಿಸೈಡ್ ಮಾಡಬೇಕು. ನಮ್ಮ ಹಿರಿಯರೆಲ್ಲ ಏನು ಹೇಳ್ತಾರೆ, ನಮಗೆಲ್ಲ ನಮ್ಮ ಮತದಾರ ಪ್ರಭುಗಳು ಏನು ಹೇಳ್ತಾರೆ, ಅವ್ರ ಸಲಹೆ ಸೂಚನೆಗಳೆಲ್ಲ ತಗೊಂಡು ನಾನು ಡಿಸೈಡ್ ಮಾಡ್ತೀವಿ.
ಯಾವ ಪಕ್ಷದಿಂದ?
ಕಾರಣಕ್ಕೂ ನಾವು ಯಾರಿಗೂ ಕಾಲಿಗೂ ನಮಸ್ಕಾರಗಳು ಆಗಲ್ಲ, ಯಾರಿಗೂ ಜೀ ಹುಜೂರಿ ಮಾಡಲ್ಲ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ.